ನನ್ನನ್ನು ಇಷ್ಟು ಕಾಡುವ, ನನ್ನನ್ನು ಹೀಗೆ ಸತಾಯಿಸುವ, ಏನಾಗಬೇಕು ನೀ ನನಗೆ, ನೀನ್ ಯಾರು? ಮನಸ್ಸೇಕೆ ನಿನ್ನ ಬಗ್ಗೆ ಯೋಚಿಸೋದು, ನೀ ಬರುವ ದಾರಿಯಲಿ ಈಗೇಕೆ ಕಾಯೋದು, ನಿಜ ಹೇಳು ನನಗೆ, ನೀನ್ ಯಾರು? ನೀನೇ ಬೇಕು ಅಂತ ಅನಿಸುತ್ತೆ, ನೀ ಎದುರು ಇದ್ದರೆ ಅದೇನೋ ಸಮಾಧಾನವಾಗುತ್ತೆ, ನನ್ನೊಳಗೆ ನೀನು ಹೀಗೆ ಉಳಿದುಕೊಂಡೆ, ಹೇಳು, ನೀನ್ ಯಾರು? ಗೊತ್ತಿಲ್ಲ ನನಗೂ ಹೊಸತು ಇದೆಲ್ಲ, ಕನಸಲ್ಲಿ ಈಗೀಗ ನಿನ್ನೆಸರ ಗುನುಗು, ಈಗೇಕೆ ಚಡಪಡಿಸುವೆ, ಹೇಳು, ನೀನ್ ಯಾರು? ಗೊತ್ತಿಲ್ಲ ನನಗೂ ಹೊಸತು ಇದೆಲ್ಲ, ಕನಸಲ್ಲಿ ಈಗೀಗ ನಿನ್ನೆಸರ ಗುನುಗು, ಈಗೇಕೆ ಚಡಪಡಿಸುವೆ, ಹೇಳು, ನೀನ್ ಯಾರು? ಹೇಳು, ನೀನ್ ಯಾರು?